ನಾವು ಹೋಗ್ತಿದ್ದೇವೆ.
ನೋಡಿ ಗೆಳೆಯರೆ, ಕಾಡೊಳಗೆ ಒಂದು ನದಿ ಇದೆ. ಅಂದ್ರೆ ಒಂದು ನದಿ ಅಂದ್ರೆ ಒಂದು ಹಳ್ಳ ತರ ಆಗಿದೆ. ನದಿಯಿಂದ ಬರುವ ನೀರಿನಿಂದ ಒಂದು ಹಳ್ಳ ಆಗಿದೆ, ಅದರಲ್ಲಿ ಮೀನಿದೆ. ಅದನ್ನ ಇಡ್ಲಿಕ್ಕೆ ನಾವೀಗ ಹೋಗ್ತಿದ್ದೇವೆ ಗಾಲ ಇಟ್ಕೊಂಡು. ನೋಡಿ ಗೆಳೆಯರು, ನಮ್ಮ ಗೆಳೆಯರೆಲ್ಲ ಹೇಗಿದ್ದಾರೆ ನೋಡಿ.
ನಾವೇ ನಾವೇ ನಾವೇ
ಆ ಗೆಳೆಯರೇ, ಈಗ ಮೀನ್ ಸಿಗ್ತದಿಲ್ಲ ಗೊತ್ತಿಲ್ಲ. ಮೀನ್ ಸಿಕ್ಕರು ಸಹ ನಿಮ್ಗೆ ತೋರಿಸ್ತೇವೆ, ಮೀನ್ ಸಿಗ್ಲಿಲ್ಲ ಆದ್ರೂ ಸಹ ನಿಮ್ಗೆ ತೋರಿಸ್ತೇವೆ. ನೋಡಿ ಗೆಳೆಯರೇ, ನೋಡಿ ಕುದುರೆ
ಅಲ್ಲೇ ಹೆಬ್ಬ ಹೆಬ್ಬ
ಕುದುರೆ. ಹಾಸ್ಯ ಕಾಡಿನಲ್ಲಿ ಒಂದು ಮೀನಿನ ಕೊಳ ಇದೆ. ಆ ಕೊಳದಲ್ಲಿ ಎಷ್ಟು ಮೀನ್ ಸಿಗ್ತದಂತ ಗೊತ್ತಿಲ್ಲ, ಆದ್ರೂ ಇಡ್ಲಿಕ್ಕೆ ನಾವೆಲ್ಲ ಗೆಳೆಯರು ಹೋಗ್ತಿದ್ದೇವೆ. ಕಾಡೊಳಗೆ ಹೇಗಿದೆ ನೋಡಿ, ಕಾಡು ಕಾಡು ಹೇಗಿದೆ ನೋಡಿ.
ಮಂಗಳ ಕಾಡು,
ಇದೇ ಕಾಡು, ಇದೇ ಕಾಡು.
ಮುಳ್ಳುಂಟು.
ಕಾಡೊಳಗೆ ಹೋಗ್ತಿದ್ದೇವೆ ನೋಡಿ. ಇನ್ನು ನದಿ ಭಾಗಕ್ಕೆ ಬರ್ಲಿಕ್ಕುಂಟು, ಸ್ವಲ್ಪ ಹೊತ್ತಿನಲ್ಲಿ ಈಗ ಬರ್ತೇವೆ ನದಿಗೆ. ನದಿ ಕುದುರೆ ಸೌಂಡ್ ಮಾಡ್ಕೊಂಡು ಬಂದಿದ್ದಾನೆ.
ಹೌದಾದೆ ಸೌಂಡು.
ಪ್ಲೇಸ್ಮೆಂಟ್ ಚೇಂಜ್ ಆನ್ ಮಾರೆ, ಒಡೆ ಒಡೆ ಬೋಪನ. ಎಲ್ಲೆಲ್ಲಿ ಹೋಗ್ತಿದ್ದೇವೆ ನಾವು? ಒಟ್ರಸಿ ಕಾಡಲ್ಲಿ ಹೋಗ್ತಿದ್ದೇವೆ, ಸೇತುವೆಯಲ್ಲಿ ನೋಡಿ. ಸೈಡ್ ಸೈಡ್,
ಇಲ್ಲಿ ಟಟ್ಟಿ ಮಾಡಿದ್ದಾರೆ ಗೆಳೆಯರೆ,
ಈ ಜಾಗ ಸರಿ ಇಲ್ಲ
ಟಟ್ಟಿ ಮಾಡಿದ್ದಾರೆ ಗೆಳೆಯರೆ.
ನೋಡಿ. ಕಾಡು ಹೇಗಿದೆ ನೋಡಿ, ಕಾಡು ಫುಲ್ಲು ಕಾಡು.
ನೋಡಿ ಗಾಯ್ಸ್, ಫುಲ್ ಕಾಡು, ನಮ್ಮ ಸುತ್ತ ಫುಲ್ ಕಾಡು.
ಕಾಡೇ ಕಾಡು.
ಇಲ್ಲಿ ಯಾರು ಬಂದು ನಮ್ಮನ್ನು ಏನ್ ಮಾಡುದು ಅಂತ ಯಾರಿಗೂ ಸಹ ಗೊತ್ತಾಗುದಿಲ್ಲ.
ಕಾಡತ್ರ ನಾವಿದ್ದೇವೆ, ಕಾಡೊಳಗೆ ನಾವಿದ್ದೇವೆ
ಮಂಗಳ ಕಾಡಿಗೆ ಬಂದಿದ್ದೇವೆ ಗೆಳೆಯರೇ.
ನೋಡಿ. ಕೋಳಿ ಕರ್ಲು
ಅಲ್ಲಿ ನೋಡಿ ಸರ್, ಕಂಬಿಗೆ ಕಾಲಿಟ್ಟ
ಹೋಗ್ತಿದ್ದೇವೆ. ಎಂಚ ಬರ್ಪು ನನ್ನ
ಸತ್ಯ ಮಂಗಲ ಕಾಡಿಗೆ ಮುಂದೆ
ಮುಳ್ಳುಂಡು ಮುಳ್ಳು ಮುಳ್ಳು
ಮಲ್ಬಳೆ ಎರಡು
ಕಮ್ಮರೊಟ್ಟಿದ್ದಾರೆ, ಕಮ್ಮರೊಟ್ಟು
ನೋಡಿ ಹೇಗೆ ಹೋಗ್ತಿದ್ದೇವೆ ಗಾಲ ಹಾಕ್ಲಿಕ್ಕೆ. ತಲೆ ಮೇಲೆ
ಕಮ್ಮರೊಟ್ಟಿದ್ದಾರೆ ಮುಂದೆ.
ಕಾಡು ನೋಡಿ ಹೇಗಿದೆ ಕಾಡು.
ಕಾಡು ನೋಡ ಬಂದೆ,
ಈ ಕಾಡಿನ ಹೆಸರು ಅರುವದ ಗುಡಿ. ಈ ಕಾಡಿನ ಹೆಸರು ಅರುವದ ಗುಡಿ.
ಗಂಧದ ಗುಡಿ ಹೋಯ್ತು, ಅರ್ರದ ಗುಡಿ ಬಂತು.
ಅರುವದ ಗುಡಿ. ಹಾ ಹೋಗು, ಆಯ್ತು ಬನ್ನಿ.
ನಮ್ಮಡೆ ಇದು ಭುವನ ಎಂಬರ ಐತಲ್ಲ ಕಂಟೆಂಟ್ ಬರ್ಪು
ಕಾಡೊಳಗೆ ಒಂದು ಒಳ್ಳೆ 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 ಮೀನು ಮೀನು ಹಿಡಿಲಿಕ್ಕೆ ನಾವೆಲ್ಲ ಹೋಗ್ತಿದ್ದೇವೆ.
ಬನ್ನಿ ಗೆಳೆಯರೆ, ಬನ್ನಿ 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 ಬನ್ನಿ,
ನೀವು ನೋಡಿ, ನಿಮ್ಮವರಿಗೆ ತೋರಿಸಿ, ಆದಷ್ಟು ಶೇರ್ ಮಾಡಿ.
ಬೆಳಗ್ಗೆ ಆಂಡ
ಇಲ್ಲಿ ಏನೋ ಇದೆ ಗೆಳೆಯರೇ, ನೋಡಿ ಅಂತೆ. ಅಲ್ಲಿ ಮುಂದೆ ನೋಡಿ ಪೂಜೆ, ಅಲ್ಲಿ ಪೂಜೆ ಆಗಿದೆ ನೋಡಿ ಗೆಳೆಯರೆ.
ಆಯ್ತು ಆಯ್ತು ಬೈ, ಆಯ್ತು ಆಯ್ತು.
ಒಂಜಿ
ಮಾತ
ದಾದನ ಮಗನ ದಾದ
ಜನಕ್ಕೆ ದಾರಿ ಗೊತ್ತಿಲ್ಲ ನೋಡಿ ಗೆಳೆಯರೆ, ನಮ್ಮ ಯೂಟ್ಯೂಬರಿಗೆ ಒಂದು ದಾರಿ ಗೊತ್ತಿಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರೆ.
ನೋಡಿ ಒಂಡೆಲ್ಲ ಮಾಡಿದ್ದಾರೆ.
ಹಾ ಬನ್ನಿ ಬನ್ನಿ ಬನ್ನಿ, ಮುಂದೆ ಕಾಣ್ತಾ ಉಂಟು.
ಆಂಡ್ಯ ಜೆಸ್ ಮಲ್ದೆನು ನೈಟ್ ಹೊಡ್ದಾರ್ಲಿ ಕಂದೆಗ.
ನಾವು ಇಡ ಆನಂದನ.
ಅವರ ಕಟ್ಟ ಮಾಡ್ತೀವಿ.
ನೋಡಿ, ಕಾಡತ್ರ ಒಂದು ಕೊಲಕ್ಕೆ ಬಂದ್ವಿ. ಕೊಲ ಹಾವು ಮುಂಗುಸಿ ಗಿಂಗುಸಿ ಎಲ್ಲ ಇರ್ತೆ ಇರ್- ಇದೆ ಇದ್ರಲ್ಲಿ
ಒಂದು ಸಿಕ್ಕೊಂಬಿಟ್ಟ
ನೋಡಿ.
ಸಮದ ತಪ್ಪಾಗೆ ನೀರು.
ಗಾಲ ಹಾಕ್ಲಿಕ್ಕೆ ರೆಡಿ ಮಾಡ್ತಿದ್ದೇವೆ ನೋಡಿ.
ಬನ್ನಿ, ಮೀನ್ ಸಿಕ್ಕರೆ ನಿಮಗೆ ತೋರಿಸ್ತೇವೆ. ಈಗ ಹಾಕ್ತಿದ್ದಾರೆ.
ಸ್ವಲ್ಪ ಹೊತ್ತಿನಲ್ಲಿ ಹಾಕ್ತೇವೆ. ಸರಿ ತೋಜನದ.
ನೋಡುವ
ತೋಚುಂದನೆ ಉಣ್ ಮಲ್ತಲ್ಲ ತೋಜುನ್ನ.
ಗಾಯ್ಸ್, ಯೂಟ್ಯೂಬರ್ ಅವರು, ಬಟ್ ನಾನ್ ಸಹ ಸ್ವಲ್ಪ ವಾಯ್ಸ್ ಮಾತಾಡಿದ್ರಲ್ಲಿ ಏನ್ ಸಹ ತಪ್ಪು ತಿಳಿಬೇಡಿ ಆಯ್ತಾ? ನನ್ನ ಸಹ ಚಾನಲ್ ಬರ್ತದೆ, ಅವಾಗ ಹೇಳ್ತೇನೆ ನಾನು.
ನೋಡಿ ಹಾಕ್ತೇವೆ.
ಹಂಚಿದ ಹಾಕುದು ನಡುಕು.
ಹಿಡಿತು ಹಿಡಿತು ಹಿಡಿತು. ಕಲ್ಕ ಹಚ್ಚಿದನೆ ಮೀ ಅಣ್ಣ ಅವಳು ತುಲಗೆ ಅವಳು ಉಂಡಿಯ ಮೀನು
ಅಣ್ಣ, ಒಂದೇ ಗಾಲ ಹಾಕುದಿಲ್ಲ, ನಾಲ್ಕೈದು ಗಾಲ ಪಾಡು ಅವ್ರು ಪಾಡೆ ಅಲ್ಲ ಅವ್ರು ಪಾಡೆ.
ಮಲ್ಪಲೆ ಮೇ ಇಂಕ್ಲಂಜಿ ಎಂಚ ಪತ್ತೆ ಗೊತ್ತೇನೆ.
ಅಲ್ಲ ಮುಗುಡ್ದಿಲ್ಲ.
ಅಲ್ಲ ಮುಗುರ್ತುಲ ಮಗ ಅಣ್ಣ ಒಂದೊಂದು ಮಲ್ಪಲೆ ಕಾಲ.
ಗಾಲ ನಾಲೈದು ಗಾಲ, ನಾಲ್ಕೈದು ಗಾಲ.
ಐಟ್ ಒಂಜೆಟ ಸಂಗಿಸಿದ ಆಪುಂದನೆ ಮಲ್.
ಯಾವ ಕಟ್ಟಂಬ. ಅಣ್ಣ ಮನಿತ ಎಲ್ಲ ಗಾಲ ಕಟ್ಟಾಯ್ತು.
ಅಣ್ಣ ಎಲ್ಲೇ ಕಾಲ ಮಲ್ಪಲೆ ಮೇಲ ಮೀನ್ ತುಲಗೆ ನಾವು ಪಾಡಲ್ಲ.
ಎಲ್ಲ ಗಾಲ ಕಟ್ಲೆ ಸರ್ಕಾರ ಕೂಡ ಕಟ್ಟಂ ಕಟ್ಟಂಪು ಕಟ್ಟಂತನ ವಿಡಿಯೋ ಮೀನ್ ಹಾಕನಗ. ಗಾಲ ಹಾಕ್ತಿದ್ದಾರೆ ಮನಿತ್ನವರು ನೋಡಿ. ಅವರ ಜೊತೆ ಸಂಪತ್ ಕೂಡ ಗಾಲ ಹಾಕ್ತಿದ್ದಾರೆ
ಅವರೊಂದು ಪಂಕ್ರ ಕಾಲ.
ನೋಡಿ. ಗಾಲ
ಗಾಲದಪ್ಪನ ಚಟ್ಟಿದಪ್ಪನ ಗೊತ್ತ.
ದಾದಿಗ್ನ
ಅಕ್ಕಲಿ ದೊಡ್ಡ ಮೀನು.
ಏನು ಸಿಗ್ಲಿಲ್ಲ, ಕೊಲದಲ್ಲಿ ಮೀನಿಲ್ಲ. ಕೊಲಕ್ಕೆ ಕೆಮಿಕಲ್ ಬಿಟ್ಟಿದ್ದಾರೆ ಮೋಸ್ಟ್ಲಿ, ಹಾಗೆ ಕೊಲದಲ್ಲಿ ಮೀನೆಲ್ಲ ಸತ್ತಿದೆ ಅಂತ.
ಯಾರೋ ಯಾರ ಎರಡಕ್ಕೆ ಎಲ್ಲ ಮಾಡಿ.
ನೋಡಿ, ಕೊಲದಲ್ಲಿ ಬೇಟೆ ಆಗ್ತಿದೆ, ಮೀನೇನ್ ಕಾಣ್ತಿಲ್ಲ ಗಾಲದಲ್ಲಿ. ನೋಡುವ, ಇನ್ನು ಬರುವ ವಿಡಿಯೋದಲ್ಲಿ ತೋರಿಸ್ತೇವೆ ಮೀನ್ ಸಿಕ್ಕರೆ.
ಹೋಗು ಹೋಗು ಅಲ್ಲ.
ನೋಡಿ ಗೆಳೆಯರೆ, ನೋಡಿ ಕೊಲ.
ಖಾಲಿ ಬಲೆ ಅಂತ ಹೇಳ್ಬೋದು.